ನಾಟಕ ಮಾಡಿದ್ ಸಾಕು. ಜನರನ್ನ ಇನ್ನೂ ಎಷ್ಟು ಅಂತ ವಂಚಿಸ್ತೀರಾ? ಸಾಕು ಮಾಡಿದ್ದನ್ನು.
ನಾಟಕನ? ನೀವೇನು ಹೇಳ್ತಿದ್ದೀರಂತ ನನಗೆ ಅರ್ಥ ಆಗ್ತಿಲ್ಲ.
ಅರ್ಥ ಮಾಡಿಸೋಣಂತ ನೋಡಿ. ನೀವು ಯಾವ ನಾಗಮಣಿನ ಪಡ್ಕೋಬೇಕು ಅಂತ ಜಗಳ ಗಲಾಟೆ ಮಾಡ್ತಾ ಇದ್ದೀರೋ ಅದಕ್ಕೆ ಯಾವ ಅರ್ಥನೂ ಇಲ್ಲ. ಇವರು ಸುಳ್ಳು ಹೇಳ್ತಾ ಇದ್ದಾರೆ. ಇದು ನಿಜವಾದ ನಾಗಮಣಿನೇ ಅಲ್ಲ. ಇದಕ್ಕೆ ರೋಗ ಗುಣಪಡಿಸುವಂತ ಶಕ್ತಿನೂ ಇಲ್ಲ. ಜೀವನದಲ್ಲಿ ಕಷ್ಟಪಟ್ಟು ದುಡಿದ ಸಂಪತ್ತನ್ನ ಈ ರೀತಿ ಕಳ್ಕೋಬೇಡಿ. ಅದನ್ನೇ ಸಮಾಜದ ಒಳತಿಗಾಗಿ ವೆಚ್ಚ ಮಾಡಿ.
ಇಲ್ಲ ಬುದ್ಧಿ, ನೀವು ಇವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಇವರು ಮೋಸ ಮಾಡೋರಲ್ಲ. ಆ ನಾಗಮಣಿಯಿಂದ ಎಷ್ಟೋ ಕಾಯಿಲೆಗಳು ವಾಸಿಯಾಗಿವೆ ಬುದ್ಧಿ.
ಹ್ಞೂ ಹೌದು ಬುದ್ಧಿ, ನಾವು ನಮ್ಮ ಕಣ್ಣಾರೆ ನೋಡಿದೀವಿ. ಎಷ್ಟೋ ವರ್ಷದಿಂದ ರೋಗದಿಂದ ನರಳ್ತಾ ಇರೋರು ಕೂಡ ಈ ನಾಗಮಣಿನ ಮುಟ್ಟಿಸಿದ ಕೂಡಲೇ ಹುಷಾರಾಗಿದ್ದಾರೆ ಬುದ್ಧಿ.
ಹೌದಾ? ನಿಮ್ಗೆ ನಾಗಮಣಿ ಎಲ್ಲಿ ಸಿಕ್ತು?
ಓ, ನೀವಿಲ್ಲಿಗೆ ಯಾಕೆ ಬಂದಿದ್ದೀರಾ ಅನ್ನೋದು ಈಗ ನನಗೆ ಸ್ಪಷ್ಟವಾಗಿ ತಿಳಿತಾ ಇದೆ. ಸ್ವತಃ ವಾಸುಕಿನೇ ಈ ನಾಗಮಣಿಯನ್ನ ನನಗೆ ಕೊಟ್ಟಿರುವ ವಿಷಯವನ್ನ ಹಳ್ಳಿಗರಿಗೆ ತಿಳಿಸಿದ್ದೀನಿ. ಸುಳ್ಳು ಅಂತಾನೆ ಅಂದ್ಕೊಳ್ಳಿ, ಯಾಕಂದ್ರೆ ನೀವು ಯಾರು ಅದನ್ನ ನೋಡಿಲ್ಲ ಅಲ್ವಾ? ಸಾಕ್ಷಿ ತೋರ್ಸಕ್ಕೆ ನನ್ನ ಹತ್ರನೂ ಏನೂ ಇಲ್ಲ. ಆದರೆ ಒಂದು ಸಾಕ್ಷಿ ಅಂತೂ ಖಂಡಿತ ಇದೆ. ಈ ನಾಗಮಣಿ ಶಕ್ತಿ ಏನು ಅನ್ನೋದನ್ನ ಊರಿಗೆ ಊರೇ ನೋಡಿದೆ.
ಮೂವತ್ತು ವರ್ಷದಿಂದ ಗೂನಾಗಿದ್ದ ಬೆನ್ನನ್ನ ನಮ್ಮ ಸ್ವಾಮಿಗಳು ಹಳ್ಳಿಗರ ಎದುರುಗಡೆ ಸರಿ ಮಾಡಿದ್ರು ಗೊತ್ತಾ?
ಅಷ್ಟೇ ಅಲ್ಲದೆ ಮೊನ್ನೆಯಿಂದ ಜನ ಸಾಲ್ಗಟ್ಟು ಬರ್ತಾ ಇದ್ದಾರೆ. ಅವ್ರ ಎಷ್ಟೋ ವರ್ಷದ ರೋಗಗಳು ವಾಸಿಯಾಗಿದೆ. ಇದಕ್ಕೆಲ್ಲ ನೀವೇನು ಹೇಳ್ತೀರಾ?
ನೀವು ಮಹಿಮರು, ಪವಾಡ ಪುರುಷರು ಅಂತ ಪ್ರಸಿದ್ಧಿ ಪಡೆದಿದ್ದೀರಾ. ಆದರೆ ನಮ್ಮ ಕೆಲಸವನ್ನು ಮಾಡೋದಕ್ಕೆ ನಮಗೆ ತೊಂದರೆ ಕೊಡಬೇಡಿ, ದಯವಿಟ್ಟು ತಾವು ಹೊರಡಿ.
ಸರಿ, ನಿಮ್ಮ ಮಾತನ್ನ ಒಪ್ಕೊಳ್ಳೋಣ. ಆದರೆ ಈ ನಾಗಮಣಿ ಶಕ್ತಿನ ಒಮ್ಮೆ ನಾನು ಪರೀಕ್ಷೆ ಮಾಡಿ ನೋಡ್ಬೇಕಲ್ಲ. ಕಣ್ಣಾರೆ ನೋಡಿದ್ರೆ ನನಗೂ ನಂಬಿಕೆ ಬರ್ಬೋದು. ಯಾವುದೇ ರೋಗವನ್ನಾದರೂ ವಾಸಿ ಮಾಡುವಂಥ ಶಕ್ತಿ ನಿಮ್ಮ ನಾಗಮಣಿಗಿದೆ ಅಲ್ವಾ?
ಆ ಬಗ್ಗೆ ಸಂದೇಹನೇ ಬೇಡ. ಎಷ್ಟೆಷ್ಟೋ ವರ್ಷಗಳಿಂದ ಕಾಡ್ತಿದ್ದ ರೋಗಗಳನ್ನ ವಾಸಿ ಮಾಡಿದ್ದೀನಿ ನಾನು.
ದಯವಿಟ್ಟು ಈ ಕಡೆ ಬನ್ನಿ.
ನಿಮ್ಮ ನಾಗಮಣಿನ ಉಪಯೋಗಿಸಿ ಇವ್ರ ಕೈನ ಸರಿಪಡಿಸ್ಬೋದಾ?
ಲೇ ಬೇತಾಳ, ಯಾಕೆ ಈ ಥರ ಟಾರ್ಚರ್ ಕೊಟ್ಟಿದ್ಯಾ?
ಟಾರ್ಚರ? ನಿನ್ನೆ ನೀನು ಕೊಟ್ಟಿರೋ ಟಾರ್ಚರ್ಗೆ ನಾನು ಕೇಪ್ ಮಾಡ್ತೀನಿ ನೋಡ್ತಾರೋ, ನಿನ್ ತಲೆಗೆ ಹಂಗೆ ನಿಂಬೆಣ್ಣ ತಿಕ್ಕಿ ತುಪ್ಪ ತುಪ್ಪ ಅಂತ.
ಯಪ್ಪ, ಏ ಓಯ್, ಏ ಅದು ತಲೆ ಕಡೆ ತಬ್ಲೆ ಅಲ್ಲ ಕಡೆ ಬಿಡೆ.
ಓ, ಗೊತ್ತಾಗ್ತಿದೆ ನಿಂಗೆ ತಲೆ ಅಂತ. ಓ, ನಶೆ ಎಲ್ಲ ಇಳಿತಾ? Good good.
ಈ ತರ ಹೊಡೆದ್ರೆ ನಶೆ ಇಳಿಯಲ್ಲ, ತಲೆ ಹೋಗುತ್ತೆ. ನೀನು ಹುಚ್ಚಿ.
ಕುಡಿತ್ಯಾ ಕುಡಿತ್ಯಾ ಇನ್ನೊಂದ್ಸಲ ಕುಡಿತ್ಯಾ?
ಏ ಕುಡಿತೀನಿ ಕಣೆ, ಏನೇ ಇವಾಗ?
ಏನ ನೋಡು, ಪ್ರತಿ ಸಲ ಹೀಗೆ ಸ್ನಾನ ಮಾಡಿಸ್ತೀನಿ ಅಂತ ಅನ್ಕೊಂಬೇಡ. ನಿನ್ನ ಲಾರಿ ಒಳಗಡೆ ಹಾಕಿ ಸಮುದ್ರ ದಬ್ಬಿಸ್ಬಿಡ್ತೀನಿ.
ಏ ಇದು ಬಾಡಿ ಕಣೆ, ಗ್ಯಾಸ್ ಇರೋ ಗಾಡಿ ಅಲ್ಲ. ಈ ತರ ಎರಚ್ತಿದ್ಯಲ್ಲ ನೀರ್ನ.
ಹಾ, ಎಲ್ರು ಗಾಡಿಗೆ ಎಣ್ಣೆ ಹಾಕ್ಸಿರ, ನೀನ್ ಬಾಡಿಗೆ ಎಣ್ಣೆ ಹಾಕ್ಸಿಲ್ಲ, ಏನ್ ಮಾಡು? ತಗೋ ತಗೋ ತಗೊಳ್ಳೋ ಸೋಪು. ನೆತ್ತಿಯಿಂದ ಪಾದದವರೆಗೂ ಚೆನ್ನಾಗಿ ಉಜ್ಕೊಂಡು ಬಂದ್ರೆ ಸರಿ. ಎರಡೆರಡು ನಿಮಿಷಕ್ಕೆ ಎದ್ದು ಬಂದು ನೀನು ತಗೋ.
ಯಾಕೆ ನೀನ್ ಮೈ ಉಜ್ಜಲ್ವಾ?
ಇಂಥ ಕನ್ಸುಗಳೆಲ್ಲ ಕಾಣ್ಬಿಡ ಹೇಳ್ತದೆ ನೀನು.
ಹಾಗಿದ್ರೆ ನಾನು ಆಚೆ ಬರಲ್ಲ.
ಇಲ್ಲಿ ಬಿದ್ದು ಸಾಯಿ ನೀನು.
ದಿಲ್ ಮೇರಾ ಧಕ್ ಧಕ್, ದಿಲ್ ಮೇರಾ ಧಕ್ ಧಕ್, ದಿಲ್ ಮೇರಾ ಧಕ್ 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 ಧಕ್, ದಿಲ್ ಮೇರಾ ಧಕ್ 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 ಧಕ್.
ಝುಮ್ ಝುಮ್ಕ ಝುಮ್ಕ ಈ ಮೈಯಲ್ಲಿ, ತುಮ್ ತುಮ್ಕ ತುಮ್ಕ ಈ ಮನದಲ್ಲಿ, ಶುರು ಪ್ರೀತಿ ದೊಂಬರಾಟ ಎದೆಯಲ್ಲಿ.
ಸುಯಿ ಸುಯ್ಯ ಬೀಸಿದೆ ತಂಗಾಳಿ, ಮೈ ಮೈಯ ತಾಕುವ ಹೊತ್ತಲ್ಲಿ ತೂಫಾನು ಎದ್ದ ಹಾಗೆ.
ಥು, ದರಿದ್ರ ಸೋಪು.
ಇನ್ನೂ ಸಹ ಜಾರಿ ಬೀಳ್ತೀಯಾ?
ಥು, ಬರ್ಗಿಟ್ಟವನೆ. ಇದಕ್ಕೆ ಕಾಯ್ತಿದ್ದೆ ಅಲ್ವಾ ನೀನು?
ಏನ್ ನನಗೆ ಮಾಡಕ್ ಬೇರೆ ಕೆಲಸ ಇಲ್ಲ?
ಹೌದು, ನನ್ನ ಬೀಳಿಸ್ಕೊಳ್ಳೋದು ಪಟಾಯಿಸ್ಕೊಳ್ಳೋದು ಇರುತ್ತೆ ನಿನ್ ಕೆಲ್ಸ.
ಓ ಎಕ್ಸ್ಕ್ಯೂಸ್ ಮೀ, ನನ್ ಮೇಲೆ ಜಾರ್ ಬಿದ್ದು ಮ್ಯಾಗ್ನೆಟ್ ತರ ಅನ್ಕೊಂಡಿರೋ ನೀನು, ನಾನಲ್ಲ.
ನಾನೇ ಬೇಕಂತ ಮೇಲ್ ಬಿದ್ದೇನೋ?
ಹ್ಮ್, ಗೊತ್ತಿಲ್ಲಪ್ಪ, ಮೇ ಬಿ ಗಂಡನ್ನ ತಪ್ಕೋಬೇಕು, ಮುದ್ದಾಡ್ಬೇಕು ಅಂತ ಅನ್ಸಿರುತ್ತೆ ನಿನ್ಗೆ.
ನೋಡು, ಬೇಡ ಹೇಳ್ತಾ ಇದೀನಿ, ಬೇಡ ಕಣೋ.
ಆದ್ರೂ ಮೊದಲೇ ಮುತ್ತು ಒಂಥರ ಸಖತ್ತಾಗಿತ್ತು.
ನಾಚಿಕೆ ಮನ ಮರ್ಯಾದಿಲ್ದಾನೆ ಹಂದಿ ಮುಕ್ತವನ ಹೆಂಗ್ ಮಾತಾಡ್ದೆ ನೋಡಿ ನೀನು.
ನಾನು ಹಂದಿ ಮುಖದವನಾದ್ರೆ ನೀನನ್ನು ಹೆಂಡತಿ ಕಣೆ. ಬೇತಾಳ, ಏ ಬೇತಾಳ, ಬೇತಾಳ.
ಹಠಮಾರಿಯೋ ಬಲು ಪೋಲಿಯೋ
Dil Mera Dhak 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 Dhak, Dil Mera Dhak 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 Dhak. Neenadena Neenadena ನಿನ್ನೊಂದಿಗೆ ಈ ಜೀವನ.
ಎಸ್, ಹೌದು ಅಂತೆ.
ನಿಶಿ, ನೀನಿಲ್ಲಿ ಮೂವ್ ಮಾಡ್ದ? ಅಫ್ಕೋರ್ಸ್ ಹೌದು, ತಳ್ಳಿದ್ರೆ ತಾನೇ ಮೂವ್ ಆಗೋದಿಕ್ ಸಾಧ್ಯ. ನಾನಂತೂ ತಳ್ಳಿಲ್ಲಪ್ಪ. ನಾನು ತಳ್ಳಿಲ್ಲ. ಹಾಗಾದ್ರೆ ಇದು ಪಕ್ಕ ನಿಶಿದೆ ಕೆಲ್ಸ.
ಕೇಳಿ ಇಲ್ಲಿ, ನಾನಾಗ್ ನಾನೇ ಮೂವ್ ಮಾಡ್ತಿಲ್ಲ.
ಹಾಗಾದ್ರೆ ಏನಿದ್ರ ಅರ್ಥ?
ಅಧೀರ ಇಲ್ಲೇ ಇದ್ದಾನೆ ಅಂತ ಅರ್ಥ.
ಹೌದಾ ನಿಶಿ?
ಮತ್ ಹೇಗ್ ಮೂವ್ ಆಗುತ್ತೆ? ಸರಿ, ಈಗ ಒಂದ್ ಕೆಲಸ ಮಾಡೋಣ, ಮತ್ತೆ ಫಸ್ಟ್ ಇಂದ ಟೆಸ್ಟ್ ಮಾಡೋಣ. ಇಡಿ ಇಡಿ. ಈಗ ಹೇಳು ಅಧೀರ, ನಾನು ಸೀರಿಯಸ್ ಆಗಿ ಕೇಳ್ತಿದ್ದೀನಿ, ನೀನು ಇಲ್ಲೇ ಇದೆಯಾ ತಾನೆ? ಹೌದು. ಹಾಗಿದ್ರೆ ಅಧೀರ ಇಲ್ಲೇ ಇರೋದು ಕನ್ಫರ್ಮ್ ಆಯ್ತು. ಅಧೀರ, ನಾನು ನಿನ್ ಜೊತೆ ಮಾತಾಡ್ಬೋದಾ? ಏ, ಏನ್ ಮಾಡ್ತಿದ್ದೀರಾ? ನಿಮಗ್ ತಲೆ ಕೆಟ್ಟಿದ್ಯಾ? ಮಧ್ಯದಲ್ಲಿ ಹಾಗೆಲ್ಲ ತೆಗಿಬಾರ್ದು, ಏನಕ್ಕೆ ತೆಗೆದ್ರಿ?
ನನಗ್ ಭಯ ಆಗ್ತಿದೆ, ನಾನ್ ಮಾತಾಡಲ್ಲಪ್ಪ.
ಏ ಡಿಂಪಿ, ನೀನೇನು ಮಾಡೋದು ಬೇಕಾಗಿಲ್ಲ, ಸೈಲೆಂಟ್ ಆಗಿದ್ರೆ ಸಾಕು, ನಾನೇ ಎಲ್ಲಾನು ಮಾಡ್ತೀನಿ.
ಆದ್ರೂ ಅವನ್ ವಾಯ್ಸ್ ಕೇಳಿಸ್ಕೊಬೇಕಲ್ವಾ?
ಇದೆಲ್ಲ ಮಾಡ್ತಿರೋದೇ ಆ ಕಾರಣಕ್ಕಲ್ವಾ?
ಇದೆಲ್ಲ ನೈಟ್ ಯಾಕೆ ಮಾಡಬೇಕು? ಡೇ ಅಲ್ಲಿ ಮಾಡ್ಬೋದಲ್ವಾ?
ನೋ, ನೈಟ್ನಲ್ಲಿ ಮಾತ್ರ ಈ ದೆವ್ವಗಳು ಸ್ಟ್ರಾಂಗ್ ಆಗಿರೋದು. ಡೇನಲ್ಲಿ ಮಾಡಿದ್ರೆ ಇವೆಲ್ಲ ವರ್ಕ್ ಆಗಲ್ಲ. ಸುಮ್ಮನೆ ಮಾತಾಡಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಅಧೀರ ಇಲ್ಲೇ ಇದ್ದಾನೆ. ಕಮಾನ್, ಕೈ ಹಿಡಿ.
ಅವನು ಮತ್ತೆ ಶ್ರಾವಣಿ, ಅವನು ಮತ್ತೆ ಶ್ರಾವಣಿ.